ಕಾಳು ಪಲ್ಯ, ಆಮೇಲೆ ಕಡುಬು, ಗುರಾಳ್ ಚಟ್ನಿ, ಸಾಂಬಾರು, ಅನ್ನ ಸಾಂಬಾರು, ರೊಟ್ಟಿ, ಚಪಾತಿ, ಬದನೇಕಾಯಿ ಪಲ್ಯ, ಗೋಧಿ ಹುಗ್ಗಿ. ಜಾತ್ರೆಗೆ ಏನೇನು ರೆಡಿ ಮಾಡ್ತಾರೆ ಅಡುಗೆ ಎಲ್ಲ ರೆಡಿ ಮಾಡಿ family ಸಮೇತ ಊಟ ಮಾಡೋ. ಮಾತು ಹೇಳ್ಕೊತ ಊಟ ಮಾಡಿ ಸಾಯಂಕಾಲ ಜಾತ್ರೆ ತಯಾರಾತಂತ ತಯಾರಾದ್ರೆ ಆಯಿತು ಅಂತಂದು ಎಲ್ಲರೂ ಊಟ ಮಾಡಿ ಸಾಯಂಕಾಲ ಜಾತ್ರೆಗೆ ತಯಾರಾಗಕ್ಕೆ ನಿಂತ್ಕೊಂಡ್ವಿ. ಈ ಕಡೆ ನಮ್ಮ ಅಕ್ಕ ಅವರು ಸೀರೆ ಅದನ್ನು ತೊಗೊಂಬಂದಿದ್ರು. ಹೊಸ ಸೀರೆ ಹೆಂಗೈತೆ ಅಂತಂದು ನೋಡಕ್ಕೆ ಹೊಂಟಿದ್ವಿ. ಊಟ ಆಗಿ ಕುಂತ್ಕೊಂಡು ಸ್ಟಾರ್ಟಿಂಗ್ ರೆಡಿ ಆಗಬೇಕಾದ್ರೆ ಏನು video ಮಾಡಿದ್ದಿಲ್ಲ. ಒಮ್ಮೆಲೆ ಜಾತ್ರೆಗೆ ಹೋಗ್ಬೇಕಾದ್ರೆ ದಾರ್ಯಾಗ video ಮಾಡಿದ್ದು ಮಾಡ್ಬೇಕಂತಂದು ನೆನಪಾತು. ಹೊಲ್ದಾಗ ಹಸಿ ಹೋಗ್ಬೇಕು, ತೇರಿಗೆ ಹೋದ್ರಾತು ಅಂತಂದು ಹೊಲ್ದಾಗ ಹಾಸಿ ಅದ್ಕೊಂತ ಬಿದ್ಕೊಂತ ಜಾತ್ರೆಗೆ ತೇರು ನೋಡಕ್ಕಂತಂದು ಹೊಂಟ್ವಿ. ಫೈನಲಿ ಗುಡಿ ಹತ್ರ ಬಂದ್ವಿ. ಇನ್ನೂ ತೇರು ಎಳ್ದಿದ್ದಿಲ್ಲ. ಜನ ಮಾತ್ರ ಸಿಕ್ಕಾಪಟ್ಟೆ ಜನ ಸೇರಿತ್ತು. ಇನ್ನು ತೇರು ಎಳೆಯೋಕ್ಕಿಂತ ಮುಂಚೆ ಪಾದಗಟ್ಟೆ ಅಂತಂದು ಅದ್ರ ಮುಂದೆ ಒಂದು ಸಣ್ಣ ಕಳಸ ಪಲ್ಲಕ್ಕಿ ತೊಗೊಂಡು ಹೋಗ್ತಾರೆ. ಅದು ಹೋಗಿ ಪಾದಗಟ್ಟೆ ತಲುಪಿದ ಮೇಲೆ ತೇರು ಎಳಿತೈತೆ. ಪಾಲ್ಕಿ ಒಳಗೆ ಶ್ರೀ ಮಂಗಳಾದೇವಿ ಮೂರ್ತಿ ಈ ಥರ ಇರುತ್ತೆ. ತೇರು ಎಳ್ಯಕ್ಕೆ ಸ್ಟಾರ್ಟ್ ಆಯ್ತು. ಸಿಕ್ಕಾಪಟ್ಟೆ ದೊಡ್ಡ ಜಾತ್ರೆ, ಮೂರು ವರ್ಷಕ್ಕೊಮ್ಮೆ ಬರೋ ಜಾತ್ರೆ ಇದು. ಉತ್ತತ್ತಿ ನಮ್ಮ ಮುಂದೆ ಬಂದು ತೇರು ಉತ್ತತ್ತಿ ಒಗದ್ರಾತಂತಂದು ಉತ್ತತ್ತಿ ಒಗದ್ವಿ. ತೇರು ಹೋಗಿ ಅಲ್ಲಿ ಪಾದಗಟ್ಟಿ ಹಚ್ಚಿ ಆದಮೇಲೆ ಮತ್ತೆ ಅಲ್ಲಿಂದ ಕಳಸ ಪಲ್ಲಕ್ಕಿ ಮತ್ತು ತೇರು ನಿಂತಿರೋ ಮಟ್ಟಿಗೆ ಫಸ್ಟಿಗೆ ಎಲ್ಲಿ ನಿಂತಿತ್ತು ಅಲ್ಲಿ ಹೋಗುತ್ತಾ. ಅದೆಲ್ಲ ಮುಂದೆ ಹೋದ್ಮೇಲೆ ಮತ್ತೆ ತೇರು ಎಳಿತೈತಿ. ಇನ್ನು ತೇರೆಲ್ಲ ಮುಗೀತು, ಮನೆಗೆ ಹೋಗ್ಬೇಕಂತಂದು ಎಲ್ಲರೂ ರೆಡಿ ಆದ್ವಿ. ಮತ್ತೆ ತೇರು ನೋಡ್ತಿರ್ಬೋದು, ಮತ್ತು ತೇರಿನ ಮನೆ ಹತ್ರ ಹೋಗಿ ನಿಂತ್ಕೊಂಡೈತಿ. ಫೈನಲಿ ಟೈಮ್ ಆರೂವರೆ ಏಳು ಗಂಟೆ ಅನ್ನತ್ತಲೆ ತೇರು ಎಳೆದು ಮೆಟ್ಟಿಗೆ ನಿಂತಿತ್ತು. ನಾವು ವಾಪಸ್ ಹೊಂಟ್ವಿ ಮನೆಗೆ ಹೋಗ್ಬೇಕಂತಂದು. ಕತ್ಲಾಗ ಹೊಂದಿತ್ತು, ಹೊಲ್ದಾಗ ಹಾಸಿ ಹೋದ್ವಿ. ಮತ್ತು ಮನೆಗೆ ಬಂದು ರೀಚ್ ಆದ್ವಿ. ನೋಡ್ತಿರ್ಬೇಕು, ನಮ್ಕಿನ್ನ ಮುಂಚೆ ಒಂದಿಷ್ಟು ಜನ ನಮ್ಮ family ಮೆಂಬರ್ಸ್ ಬಂದಿದ್ರು ಆಲೆ ಮನೆಗೆ. ಇಲ್ಲಪ್ಪ ಅದ ಅಂತೇಳ್ರಿ. ಆಲೆ ಮನೆಗೆ ಬಂದು dress ಚೇಂಜ್ ಮಾಡಕ್ಕೆ ಕುಂತಿದ್ರು ಸಾಹೇಬ್ರು. ಗಾಬ್ರಾಗಿ ನೋಡಕ್ಕೆ ಕುಂತಾನೆ ಎಲ್ಲಾರ್ದು. ಸೆಕೆ ಹರ್ಜಲ್ ಹೊಡಿತೈತೆ ಹಂಗೆ, ಬ್ಯಾಸ್ಗೆ ಸೆಕೆ. ಸೊ ಮುಗೀತು.